ಜನ ಹೇಳ್ತಾರೆ ಸರ್ ತ್ರೀ ಪೀಸ್ದು ಎಲ್ಲಿಂದ ಪರ್ಚೇಸ್ ಮಾಡೋಕ್ಕೆ ಬೇಕಾಗಿದೆ? ಜನಗೆ ಇನ್ನೂ ಗೊತ್ತಿಲ್ಲ, ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಸೂರತ್ ನಂಬರ್ ಒನ್ ಇರೋದು. ಜನ ಮುಂಬೈ, ಕೋಲ್ಕತ್ತಾ, ದಿಲ್ಲಿ, ಅಹಮದಾಬಾದ್ ಹೋಗ್ತಾರೆ. ಹೋಲ್ಸೇಲಲ್ಲಿ ಆ ಥರ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ನೀವು ಮ್ಯಾಕ್ಸಿಮಮ್ ರೇಂಜ್ ಏನು ಇಟ್ಕೊಳ್ತೀರಾ, ಏನು ರೇಂಜಲ್ಲಿ ಸೆಲ್ ಔಟ್ ಆಗುತ್ತೆ? ನಮ್ಮ ಹತ್ರ ಆ ಹೋಲ್ಸೇಲ್ ಕಾನ್ಸೆಪ್ಟಿಂದ ತ್ರೀ ಡಬಲ್ ನೈನ್ ರುಪೀಸಿಂದ ಆ ಥರ ಕಾನ್ಸೆಪ್ಟ್ ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನರ್ ಪ್ಯಾಟರ್ನ್ ಕಾಂಟ್ರಾಸ್ಟ್ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. ಅದೇ ಮಾರ್ಕೆಟಲ್ಲಿ ಜನ ಹೇಳ್ತಾರೆ ಸರ್ ಏಳ್ನೂರು ಎಂಟುನೂರಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ, ಬಟ್ ಅಜಿತ್ ಝೋನಿಂದ only for four double nine, five double nine, six double ನೈನಿಂದ concept starting ಇದೆ ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private ಲಿಮಿಟೆಡಿಂದ. ಜನ ಹೇಳ್ತಾರೆ ಸರ್ ತ್ರೀ ಪೀಸ್ದು ಎಲ್ಲಿಂದ ಪರ್ಚೇಸ್ ಮಾಡೋಕ್ಕೆ ಬೇಕಾಗಿದೆ? ಜನಗೆ ಇನ್ನೂ ಗೊತ್ತಿಲ್ಲ, ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಸೂರತ್ ನಂಬರ್ ಒನ್ ಇರೋದು. ಜನ ಮುಂಬೈ, ಕೋಲ್ಕತ್ತಾ, ದಿಲ್ಲಿ, ಅಹಮದಾಬಾದ್ ಹೋಗ್ತಾರೆ. ಬಟ್ ನಾನು ರಿಯಲ್ ಆಗಿ ಹೇಳಿದ್ರೆ ಹೋಲ್ಸೇಲಲ್ಲಿ ಆ ಥರ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ನೀವು ಮ್ಯಾಕ್ಸಿಮಮ್ ರೇಂಜ್ ಏನು ಇಟ್ಕೊಳ್ತೀರಾ, ಏನು ರೇಂಜಲ್ಲಿ ಸೆಲ್ ಔಟ್ ಆಗುತ್ತೆ? ನಮ್ಮ ಹತ್ರ ಆ ಹೋಲ್ಸೇಲ್ ಕಾನ್ಸೆಪ್ಟಿಂದ ತ್ರೀ ಡಬಲ್ ನೈನ್ ರುಪೀಸಿಂದ ಆ ಥರ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಇದ್ದಾವೆ ನಮ್ಮ ಹತ್ರ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ನಾನು ಹೋಲ್ಸೇಲಲ್ಲಿ ಸೇಲ್ ಮಾಡ್ತೀನಿ. ನೀವು ಅದೇ ಐಟಮ್ ತ್ರೀ ಡಬಲ್ ನೈನ್ದು ತೊಗೊಂಡು ನೀವು ಅದೇ ಐಟಮ್ ಎಂಟುನೂರು, ಏಳ್ನೂರು, ಸಾವಿರ, ಒಂದೂವರೆ ಸಾವಿರ ಅಲ್ಲಿ ಸೇಲ್ ಮಾಡ್ತಾ ಇದ್ದೀರಾ. ಅದು ಎಲ್ಲ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಯಾಕೆ ಪ್ಯಾಟರ್ನ್ಸ್ ಕೂಡ only for hand work touch-up designs ಕೂಡ ನೀವು ನೋಡ್ತೀರಾ. ಹ್ಯಾಂಡ್ ವರ್ಕ್ ಡಿಸೈನರ್ಗಳು ಆರ್ಟಿಕಲ್ಗಳು ಸೇಲ್ ಆಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ ವೆರೈಟಿಯಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಅದರಲ್ಲಿ pattern, designs, unique unique concept, unique unique ಪ್ಯಾಟರ್ನಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಪರ್ಚೇಸಿಂಗ್ ಇದ್ದಾವೆ. ನೀವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಬನ್ನಿ. ಯಾಕೆ ಆ ಥರ ಡಿಸೈನ್ಸ್ಗಳು ನಿಮಗೆ uncommon article, unique pattern Ajit ಝೋನಲ್ಲಿ available ಇದ್ದಾವೆ. ಯಾಕೆ ಅಜಿತ್ ಝೋನ್ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಡೀಲರ್ಶಿಪ್ ಯಾರಿಗೆ ಫ್ರೆಂಚೈಸಿ ಬೇಕಾಗಿದೆ, ಮನೆಗೆ, ಹಳ್ಳಿಗೆ, ಊರಿಗೆ, ಯಾವುದು ಜಾಗ ಅಲ್ಲಿ ಹೋಗ್ಬಿಟ್ಟು ನೀವು ಫ್ರೆಂಚೈಸಿ ಕೂಡ ತೊಗೋಬೋದು. ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಾನು ಫಸ್ಟ್ ಫ್ರೆಂಚೈಸಿ ಜಹೀರಾಬಾದಲ್ಲಿ ಓಪನ್ ಮಾಡಿದ್ದೀನಿ. ಅದು ಫ್ರೆಂಚೈಸಿ ಎಷ್ಟು ರನ್ನಿಂಗ್ ಇದ್ದಾವೆ, ಏನಿದ್ದಾವೆ, ನೀವು ತೆಲಂಗಾಣ ಕಡೆ ಯಾರು ಸ್ಟೇಟ್ ಇದ್ದಾವೆ, ಯಾವುದು ಹೈದರಾಬಾದ್ ಆ ಕಡೆ ಅವರು ಯಾರು ಆ ವಿಡಿಯೋ ನೋಡ್ತಾ ಇದ್ದರೆ ಹಂಡ್ರೆಡ್ ಆ್ಯಂಡ್ ಒಂದು ಸಲ ಒಂದು ಸಲ ಹೋಗ್ಬಿಟ್ಟು ಅಲ್ಲಿ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಏನು ಪ್ರಾಡಕ್ಟ್ ಇದ್ದಾವೆ, ಹೆಂಗೆ ಸೆಲ್ಲಿಂಗ್ ಇದ್ದಾವೆ, ಏನು ಕಾನ್ಸೆಪ್ಟಲ್ಲಿ ಅವ್ರು ಸೆಲ್ ಮಾಡಿದ್ದಾರೆ. ಫಸ್ಟ್ ಟೈಮ್ ನಿಮಗೆ ಬೇಕಾಗಿದೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅಲ್ಲಿ ವಿಸಿಟ್ ಮಾಡ್ಕೊಂಡು ಬನ್ನಿ, ನಿಮಗೆ ಐಡಿಯಾ ಆಗುತ್ತೆ ಯಾವ ಟೈಪ್ ಇದ್ದಾವೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಎಲ್ಲ ಮಾರ್ಕೆಟ್ ಅವ್ರು ಕೊಡ್ತಾರೆ, ರೇಂಜ್ ಏನು ಮ್ಯಾಟರ್ ಇದ್ದಾವೆ ಅದೇ ಇಂಪಾರ್ಟೆಂಟ್ ಇದ್ದಾವೆ. ಯಾಕೆ ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನರ್ ಪ್ಯಾಟರ್ನ್ ಕಾಂಟ್ರಾಸ್ಟ್ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. New concept, new pattern, regular selling ಇದ್ದಾವೆ. ಹೆವಿ ಕಾನ್ಸೆಪ್ಟಲ್ಲಿ ಸೆಲ್ಲಿಂಗ್ ರೆಗ್ಯುಲರ್ ಇದ್ದಾವೆ.
ಅದೇ ಮಾರ್ಕೆಟಲ್ಲಿ ಜನ ಹೇಳ್ತಾರೆ ಸರ್ ಏಳ್ನೂರು ಎಂಟುನೂರಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ, ಬಟ್ ಅಜಿತ್ ಝೋನಿಂದ only for four double nine, five double nine, six double ನೈನಿಂದ concept starting ಇದೆ ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ. ಮತ್ತು ಡಿಸೈನ್ಸ್ ಕೂಡ ಅದರಲ್ಲಿ ಬೇಜಾನಾಗೆ ಅವೈಲೇಬಲ್ ಇದ್ದಾವೆ. ಸಿಂಗಲ್ ಒಂದು ಎರಡು ಡಿಸೈನ್ ಕೊಡಲ್ಲ ನಾನು. ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಅಷ್ಟು ಪ್ಯಾಟರ್ನ್, ಅಷ್ಟು ಕಾನ್ಸೆಪ್ಟ್ ನಾನು ಕೊಟ್ಬರ್ತೀನಿ. ಯಾಕೆ ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ರೆ ಆಲ್ ಓವರ್ ಪ್ಯಾಟರ್ನ್ ಡಿಸೈನರ್ ಕಾನ್ಸೆಪ್ಟಲ್ಲಿ sequence concept, hand work pattern, zari concept, ಏನು ಪ್ಯಾಟರ್ನಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ. New new pattern, new new ಡಿಸೈನ್ಸ್ಗಳು regular base ಮೇಲೆ ಸೆಲ್ಲಿಂಗ್ ಇದ್ದಾವೆ. ಓನ್ಲಿ ಫಾರ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಹ್ಯಾಂಡ್ ವರ್ಕ್ ಟಚಪ್ ಆಗಲಿ, ಪ್ಯಾಟರ್ನ್ ಆಗಲಿ, ಲಖನವಿ ಡಿಸೈನರ್ ಕಾನ್ಸೆಪ್ಟ್, ಯಾವ ಪ್ಯಾಟರ್ನ್ ನಿಮಗೆ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ ಕೂಡ ನಾನು ಅವೈಲೇಬಲ್ ಕೊಡ್ತೀನಿ. ಬಟ್ ಪ್ಯಾಟರ್ನ್ಸ್ ನೀವು unique design, unique concept buy ಮಾಡೋಕ್ಕೆ ಇದ್ದಾವೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಬರಬೇಕು. ಯಾಕೆ ಆ ಥರ ಅನ್ಕಾಮನ್ ಬ್ಲ್ಯಾಕ್ ಸ್ಪೆಷಲಲ್ಲಿ ನೀವು ನೋಡ್ತಾ ಇದ್ದೀರಾ, ಸ್ಪೆಷಲ್ ಇಂಪೋರ್ಟೆಡ್ ಬ್ಲ್ಯಾಕಲ್ಲಿ ಆ ಥರ ಇನ್ನೂ ಕಾನ್ಸೆಪ್ಟ್ ಇದೆ. ಬಟ್ ವೆರೈಟಿ ವೈಸ್ ಆರ್ಟಿಕಲ್ಗಳು ನೀವು ನೋಡ್ತೀರಾ, ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ ಇದ್ದಾವೆ ನಮ್ಮ ಹತ್ರ. ಅದು ನಾನು ಸ್ಯಾಂಪಲ್ ತೋರ್ಸೋಕ್ಕೆ ಆಗಲ್ಲ. ಯಾಕೆ ಆಗಲ್ಲ ಅಂದರೆ ಅಷ್ಟೊಂದು ಪ್ಯಾಟರ್ನ್ ಇದ್ದಾವೆ, ಅಷ್ಟೊಂದು ಡಿಸೈನ್ಸ್ ಇದ್ದಾವೆ. ನಾನು ಬಾಟಮ್ ವೇರ್ ಕೂಡ ಏನು ಏನು ಪ್ಯಾಟರ್ನ್ಸ್ ಇದ್ದಾವೆ ನಾನು ಎಲ್ಲ ಶೋ ಮಾಡ್ತೀನಿ ನಿಮಗೆ. ಡಿಸೈನ್ಸ್ ಕೂಡ ನೀವು ನೋಡ್ತೀರಾ ಅಂದರೆ ಅದು ಎಲ್ಲ ಆ ಥರ ತ್ರೀ ಪೀಸಲ್ಲಿ ನಿಮಗೆ ಬುಟೀಕ್ ಟೇಸ್ಟಲ್ಲಿ ಪ್ಯೂರ್ ಚಿನಾನ್ ಬೇಸ್ ಮೇಲೆ ಆ ಥರ ಆರ್ಟಿಕಲ್ಗಳು ಇದ್ದಾವೆ. ಸಾರೀಸಲ್ಲಿ ಲಖ್ನವಿಯಲ್ಲಿ ಪ್ಯಾಟರ್ನ್ಸು ಎಲ್ಲ ಬೇಕಾಗಿದೆ, ಅದು ಕೂಡ ಅವೈಲೇಬಲ್ ಇದೆ. ಇಂಪೋರ್ಟೆಡ್ ಹೆವಿ ಫ್ಯಾಬ್ರಿಕಲ್ಲಿ ನಿಮಗೆ ಮಟೀರಿಯಲ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಕೂಡ ಅವೈಲೇಬಲ್ ಇದ್ದಾವೆ. ನಿಮಗೆ ಕಟ್ ವರ್ಕಲ್ಲಿ ಡಿಸೈನರ್ ಪ್ಯಾಟರ್ನ್ ಬೇಕಾಗಿದೆ, ಆ ಥರ ಕಟ್ ವರ್ಕ್ ಡಿಸೈನರ್ ಕಾನ್ಸೆಪ್ಟ್ ಕೂಡ ಸೆಲ್ಲಿಂಗ್ ಇದ್ದಾವೆ. ಹೆವಿ ಕಾನ್ಸೆಪ್ಟಲ್ಲಿ, ಹೆವಿ ಪ್ಯಾಟರ್ನಲ್ಲಿ. ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.